ಚಿಂತಾಮಣಿ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶವನ್ನ ನಡೆಸಲಾಗಿದೆ. ಈ ವೇಳೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಮೈತ್ರಿ ನಾಯಕರು ಮುಗಿಬಿದ್ದಿದ್ದಾರೆ. ಕೋಲಾರ ಬಿಜೆಪಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಮತಯಾಚನೆಯನ್ನು ಮಾಡಿದ್ದಾರೆ. ಸಮಾವೇಶದಲ್ಲಿ ಕೈ ವಿರುದ್ಧ ಮೈತ್ರಿ ನಾಯಕರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇದು ಸುಳ್ಳಿನ ಸರ್ಕಾರ ಅಂತ ಹಾಲಿ ಮಾಜಿ ಶಾಸಕರು ಕಿಡಿಕಾರಿದ್ದಾರೆ. ಚಿಂತಾಮಣಿ ನಗರದ KMD ಕಲ್ಯಾಣ ಮಂಟಪದಲ್ಲಿ ಸಮಾವೇಶವನ್ನ ನಡೆಸಲಾಗಿರುವಂಥದ್ದು. ಎರಡೂ ಪಕ್ಷದ ಕಾರ್ಯಕರ್ತರನ್ನ ಒಗ್ಗೂಡಿಸುವಂತಹ ಕೆಲಸವನ್ನ ಇವತ್ತು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರು ಮಾಡಿರುವಂಥದ್ದು. ಕೋಲಾರ ಬಿಜೆಪಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಮತಯಾಚನೆಯನ್ನ ಮಾಡಲಾಗಿದೆ. ಈ ವೇಳೆ ಕೈ ಸರ್ಕಾರದ ವಿರುದ್ಧವಾಗಿ ಮೈತ್ರಿ ನಾಯಕರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಯಾವುದೂ ಕೂಡ ಸರಿಯಾಗಿಲ್ಲ, ರಾಜ್ಯದಲ್ಲಿ ಬರಗಾಲ ಎದುರಾಗಿದೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವುದೂ ಕೂಡ ಸರಿಯಾಗಿ ನಡೀತಾ ಇಲ್ಲ, ಸರ್ಕಾರವನ್ನ ನಡೆಸೋ ಅರ್ಹತೆ ಕಾಂಗ್ರೆಸ್ನವರಿಗೆ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಸರ್ಕಾರದಲ್ಲಿರ್ತಕ್ಕಂಥ ಫಾರೆಸ್ಟ್ ಮಂತ್ರಿ ನಮ್ಮ ಮಿನಿಸ್ಟರ್ ಹತ್ರ ಹೋಗಿ, ಏಯ್, ಇದನ್ನ ಮಾಡ್ಕೊಡು, ಯಾವುದೇ ಕಾರಣಕ್ಕೂ ಅವತ್ತಿನ ಶಾಸಕರು ಯಾರಿದ್ರೆ ಅವ್ರು ಸರ್ಕಾರ ಸಮಿತಿ ಚೇರ್ಮನ್ ಆಗಿರ್ತಾರೆ, ಫಾರೆಸ್ಟ್ ಎನ್ ಒ ಸಿ ಇಸ್ಕೊಂಡು ಸಾಗುವಳಿ ಪತ್ರ ಕೊಟ್ಟಿರ್ತಾರೆ. ಅದನ್ನ ಯಾವುದೇ ಕಾರಣಕ್ಕೂ ತೊಂದರೆ ಕೊಡ್ಬೋದು, ಅವ್ರೇನು ಕಳ್ತನ ಮಾಡಿಲ್ಲ, ಅವ್ರು ಸಾಗುವಳಿ ಪತ್ರ ಕೊಟ್ಟಿರ್ತಕ್ಕಂಥದ್ದು D C, A C, M L A ಅವರೆಲ್ಲ ಸೇರಿ ಕೊಟ್ಟಿರ್ತಾರೆ ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಅದಕ್ಕೋಸ್ಕರ ಇವತ್ತೇನು ಮತ್ತೆ ಇಂಡಸ್ಟ್ರಿ ಕೇಳಿದ್ರೆ ನೋಟಿಫಿಕೇಶನ್ ಆಗಿರೋದು ಈ ಫಾರೆಸ್ಟ್ ಬಂದು ಅದು ಫಾರೆಸ್ಟ್ ಸೇರ್ಬೇಕು ಅಂತ ಹೇಳಿ ಬೋರ್ಡ್ ಹಾಕೊಂಡು ಇವರೆಲ್ಲ ಕಣ್ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಅವನು ಯಾರು ಇದ್ದಾನೆ ಹುಚ್ಚ ವೆಂಕಟ್ ಸೆಕೆಂಡ್ ಎಲ್ಲಿ Chikkaballapur ದಲ್ಲಿ. ಓ, ಆತ ಮಾತಾಡೋದು ನೋಡಿದ್ರೆ ಸ್ಥಳ ಯಾವುದು, ಬುಡ ಯಾವುದು ಏನು ಗೊತ್ತಿಲ್ಲ. ಏನೇ ಬರೀ ರಾಜಕಾರಣ ಅಷ್ಟೇ ಅಂತ.
ಒಂದು ಜನಾಂಗವನ್ನ ಎತ್ಕಟ್ಟುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳಿಂದ ಆ ಮಾತುಗಳು ಬರಬಾರ್ದಾಗಿತ್ತು. ಆದ್ರೆ ಆ ಮಾತುಗಳನ್ನ ನಾನು ಕೇಳಿಸ್ಕೊಂಡೆ. ಆಗ ನಾನು ಆ ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಕಳೆದ ಮೂರ್ನಾಲ್ಕು ದಿನಗಳ ಹಿಂದೆ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು. ಅವ್ರ ಮಾತಿನಲ್ಲಿ ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಅವರು ಬಿಜೆಪಿ ಅಂದ್ರೆ ಜೈ ಶ್ರೀರಾಮ್, ಜೆ ಡಿ ಎಸ್ ಅಂದ್ರೆ ಮೂರು ಮೂರು ನಾಮ ಅಂತ ಹೇಳ್ತಾ ಇದ್ರು. ಆಗ್ಲಿ, ನಮ್ಗೇನು ಬೇಜಾರಿಲ್ಲ. ಆದ್ರೆ ನಮ್ಮ ಸ್ನೇಹಿತರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀವು ಮುಖ್ಯಮಂತ್ರಿಗಳು ಒಕ್ಕಲಿಗರಿಗೆ ಬಿಟ್ಬಿಟ್ಟು ರಾಜ್ಯರು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತೀರಲ್ಲ, ಆದ್ರೆ ನಾನು ಹೇಳ್ತೇನೆ, ಇವತ್ತು ನೀವು ಕಳೆದ ಒಂದು ತಿಂಗಳಿಂದ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.